ನಮಸ್ಕಾರಪ್ಪ ಎಲ್ಲ ಸಾವ್ಕಾರ ಮಂದಿಗೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ಡೈರೆಕ್ಟ ಗಾಡಿ ಮೇಲೆ ಕೂತೆ ರೈಡಿಂಗ್ ಜೊತೆನೇ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾಕಪ್ಪ ಅಂದ್ರೆ ಇವತ್ತೊಂದು ಸ್ವಲ್ಪ ಅರ್ಜೆಂಟ್ ಐತಿ ಹೋಗೋದು, ಅರ್ಜೆಂಟ್ ಐತಿ. ಅದ್ರ ದಶಿಂದ ಸುಮ್ಮ ಹಂಗೆ ಹೋಗ್ತಾ ಹೋಗ್ತಾನೆ ಸ್ಟಾರ್ಟ್ ಮಾಡಿದ್ರೆ ಆಯ್ತಂತ ಬಂದೀನಿ. ಈಗ ಸದ್ಯ ಬಿಜಾಪುರಕ್ಕೆ ಹೊಂಟೀವಿ ನಾವು. ಯಾಕಪ್ಪ ಅಂದ್ರೆ ಮುಂದೆ ಹೋಗಿ ಹೇಳ್ತೀನಿ ಯಾಕೆ ಹೊಂಟೀನಿ ಬಿಜಾಪುರಕ್ಕೆ ಎದ್ರ ದಶಿಂದ, ಯಾಕೆ ಯಾಕೆ ಅರ್ಜೆಂಟ್ ಹೊಂಟೀನಿ ಅಂತೇಳಿ. ನಾನು ಮತ್ತು ನಮ್ಮ ದೋಸ್ತ್ ಹೊಂಟೀವಿ. ಪೆಟ್ರೋಲ್ ಒಂದಿಲ್ಲ, ಪೆಟ್ರೋಲ್ ಹಾಕೊಂಡು ಬರ್ರಿ ಫಸ್ಟು. ಇದು ಪೆಟ್ರೋಲ್ ಪಂಪ್ನೂ ಐತಿ, ನಾವು ಜಾಸ್ತಿ ಫೋಟೋ ಶೂಟಿಗೂ ಇಲ್ಲೇ ಬರ್ತೇವೆ ಎಲ್ಲನೂ. ಇವತ್ತು ಬಿಜಾಪುರಕ್ಕೆ ಯಾಕೆ ಹೊಂಟಿನಪ್ಪ ಅಂದ್ರೆ ಡ್ರೈವಿಂಗ್ ಟೆಸ್ಟ್ ಕೊಡೋದ ಇವತ್ತು. ಎಲ್ಲೆಲ್ಲ ಇದು ಕಾರ್ದು ಮತ್ತು ಬೈಕಿಂದು ಎರಡರದ್ದು ಲೈಸೆನ್ಸ್ ಮಾಡಿಸೋ ಲೈಸೆನ್ಸ್ಗೆ ಅಪ್ಲಿ ಅಪ್ಲಿಕೇಶನ್ ಹಾಕಿದ್ದೆ. ಅದು ಟೆಸ್ಟಿಗೆ ಕರ್ದಾರ ಈಗ. ಬೈಕಿಂದು ಮತ್ತು ಕಾರಿಂದು ಎರಡರದ್ದು ಟ್ರಯಲ್ ಕೊಟ್ಟು ಬರ್ಬೇಕು ಹೋಗಿ. ಅದರ ದಶಿಂದ ಈಗ ಹೊಂಟಿದ್ದು ಬಿಜಾಪುರಕ್ಕೆ. ನಾನು ಮತ್ತು ನಮ್ಮ ದೋಸ್ತ ಭವಾನಿಂದ ಅವನದು ಇಬ್ಬರದು ಒಮ್ಮೆ ಹಾಕಿದ್ದೆವು, ಒಮ್ಮೆ ಕರ್ದಾರ ಈಗ, ಅದಕ್ಕೆ ಹೊಂಟೀವಿ. ಈಗ ಸದ್ಯಾಗ ಸಿಂದಗಿಂತ ಒಂದು ಎರಡು ಮೂರು ಕಿಲೋಮೀಟ್ರ್ ದೂರ ಬಂದೇವು ಅಷ್ಟೇ, ಭಾಳ ದೂರನೂ ಬಂದಿಲ್ಲ. ಒಮ್ಮೆ ನಿಮಗೆ ಹೋಗಿ ಬಿಜಾಪುರದಾಗ ಸಿಗ್ತೀನಿ. ಯಾಕಂದ್ರೆ ಕಾರ್ನವ್ರು ಒಟ್ಟ ನೆಟ್ಟಿಗೆ ಹೊಡೆಯಲ್ಲ ಬರೀ, ಕಾರ್ನವ್ರು ಒಟ್ಟ ನೆಟ್ಟಿಗೆ ಹೊಡಂಗಿಲ್ಲ. ಅವ ಈಚೆ ಕಡೆ ಆನ, ಒಮ್ಮೆ ಈ ಕಡೆ ತೊಗೊಂಡ ಸೈಡಿಗೆ. ಇವ್ನಿಗೆ ಏನಾಯ್ತು ನೋಡು, ಸೇಮ್ ಸಿಚುವೇಶನ್ ನಮಗ ಇಲ್ಲಿ ದೇವ್ರಿಬ್ರಿಗೆ ಆಗೈತ್ರಿ. ಆದ್ರೆ ಇವಂದು ಕಾರ ಮತ್ತು ಬೈಕ್ ಐತಿ, ನಮ್ಮದು ನಾವು ನಡ್ಬಾರ್ಕ ಈಚೆ ಕಡೆ ಬಸ್ಸ, ಈಚೆ ಕಡೆ ಬೈಕ. ಯಾಕೋ ಇವತ್ತು ಟೈಮೇ ಸರಿ ಇಲ್ಲ ಅನ್ಕೋತೀನಿ.
A few minutes later.
Bijapur entry ಅದೇ, ಈಗೇನು ಆರ್ ಟಿ ಆಫೀಸ್ಗೆ ಹೋಗ್ಬೇಕು ಅಷ್ಟೇ. ಈಗ ಆರು ಕಿಲೋಮೀಟ್ರ್ ತೋರಿಸತ್ತೇನೋ ಆರ್ ಟಿ ಆಫೀಸ, ಹೋಗಿ ನೋಡ್ಬೇಕು ಇನ್ನ ಎಷ್ಟು ದೂರ ಅದೆಲ್ಲ. ನಮ್ಗೆ ಗೊತ್ತಿಲ್ಲ ಎಲ್ಲಿ ಬರ್ತದೆ ಅಂತೇಳಿ, ಅದಕ್ಕೆ ಇದು ಹಾಕಿವಿ, ಮ್ಯಾಪ್ ಹಾಕಿವಿ. ಮ್ಯಾಪಿನ ಮೂಲಕನೇ ಹೋಗ್ಬೇಕು.
ಇಲ್ಲಿ ಬೇರೆದವ್ರು ಎಲ್ಲರೂ ಬಂದು ಹೋಗ್ತಾರೆ ಕರೆ, ಆದರೆ ಇಲ್ಲೇ ಇದ್ದವ್ರಿಗೆ ಹೋಗೋದಾಗಂಗಿಲ್ಲ. ಹಾಗೆ ಅದದು ಇರೋದೆ ರೂಲ್ಸೇ ಹಂಗೆ ಅದು. ಬೇರೆ ಎಲ್ಲೆಲ್ಲಿದ್ದವರು ಬಂದು ನೋಡ್ಕೊಂಡು ಹೋಗ್ತಾರೆ ಗೋಲ್ ಗುಂಬಜ, ನಾವು ಇಲ್ಲೇ ಇದ್ದೇ ಹೋಗಂಗಿಲ್ಲ. ಮತ್ತು ಬೇರೆ ಬೇರೆ ಕಡೆ ಎಲ್ಲ ಟೂರಿಗೆ ಹೋಗ್ತೇವೆ. ಇದೇ ಗ್ರೌಂಡ್ ಬಿಜಾಪುರ ಅಂಬೇಡ್ಕರ್ ಸ್ಟೇಡಿಯಂ. ನಾವು ಇಲ್ಲೇ ಎಲ್ಲ ಸೆಕೆಂಡ್ ಪಿ ಯು ಸಿಗೆ ಎಲ್ಲ ಸ್ಪೋರ್ಟ್ಸ್ ಗಿಟ್ಸ್ ಆಡಿದ್ದು ಬಂದು ಒಂದಿಷ್ಟು ಗೆದ್ದೆವು, ಒಂದಿಷ್ಟು ಸೋತೆವು. ಎಲ್ಲ ಹಳಿ ಕಟ್ಟಡಗಳು ಅದಾವಲ್ಲ ಇಲ್ಲಿ ನಾವು ಒಳಗೆ ನೋಡೇ ಇಲ್ಲಿ ಕಡೆ ಒಳಗೆ ಬಂದು ಒಟ್ಟ ಭಾಳ ಅರ್ಜೆಂಟ್ ಎಲ್ಲರಿಗೆ. ಒಂದು ಐದು ನಿಮಿಷ ನಿಂತು ಹೋಗೋದಾಗಿಲ್ಲ ಯಾರಿಗೆ, ನಮಗ ಆಗಲ್ಲ. ಈ ಕಡೆ ಎಲ್ಲ ಆಫೀಸ್ಗಳು ಇದ್ದಂಗೆ ಕಾಣ್ತಾವಪ್ಪ ಎಲ್ಲ. ಏ ಘನ ಸುತ್ತಾರಿಸ್ತಪ್ಪ ಇದು. ಬಸ್ ಸ್ಟ್ಯಾಂಡ್ ಇದ್ರೆ ಡೈರೆಕ್ಟ್ ಬಂದ್ರೆ ಬರ್ತಿದ್ದೆವು. ಸುತ್ತಾರಿಸಿ ಸುತ್ತಾರಿಸಿ ಕರ್ಕೊಂಬರ್ಲಾತದ ನೋಡ್ರಿ ಇದು. ಡೈರೆಕ್ಟ್ ಬಸ್ ಸ್ಟ್ಯಾಂಡ್ ಅಂತ ಬಂದರೆ ಇಲ್ಲೇ ಬರ್ತಿದ್ದೆವು. ಅಲ್ಲಿ ಬಂದೀವಿ, ನಮ್ಮ ಡ್ರೈವಿಂಗ್ ಸ್ಕೂಲ್ದು ಗಾಡಿ ಇಲ್ಲೇ ಅದ, ಬಟ್ ಅವರೆಲ್ಲರೂ ನೋಡ್ಬೇಕಿನ. ಇದೇ ಅದ R T office. Car drive ಕೊಟ್ಟೆವು, ಬೈಕ್ ಡ್ರೈವ್ ಕೊಟ್ಟೆವು. ವಾಪಸ್ ಈಗ ಹೊಂಟೆವು ಮನೆಗೆ ವಾಪಸ್. ಇಷ್ಟೊತ್ತನ ಎಲ್ಲ ಡ್ರೈವ್ಗೆ ಎಲ್ಲ ಕೊಟ್ಟು ಆಯ್ತು. ಇನ್ನೊಂದು ನಲ್ವತ್ತು ದಿನದ ಲೈಸೆನ್ಸ್ ಬರ್ತದ, ಟೆನ್ಷನ್ ಇಲ್ಲ ಎಲ್ಲಿ ಹೋದ್ರು ಏನು. ಇಲ್ಲಿ ಮಾಡತ್ತಾರಲ್ಲ ಹೊಸದು. ಹಾಂ ಹಾಂ ಎಲ್ಲ ಟ್ರಾ ಇದಕ್ಕೆ ಹೊಂಟಾವ ನೋಡಿ ಪಾಸಿಂಗ್ ಕ್ಯೂ. ಆಗಳೇ ಸುಮ್ಮನೆ ಗೂಗಲ್ ಮ್ಯಾಪ್ ನೋಡ್ಕೊಂಡು ಕೆರೆ ದೂರ ಬಂದಂಗೆ ಆಯ್ತು. ಸೀದಾ ಬಸ್ ಸ್ಟ್ಯಾಂಡ್ ಮುಂದೆ ಆಯ್ತು ಬಂದಿದ್ರೆ ಸೀದಾ ಇಲ್ಲಿಗೆ ಬರ್ತಿದ್ದೆವು. ಬಿಸಿಲಂತೂ ಆಗ್ಯದ ಈಗ, ಎಲ್ಲಿಗೆ ತಿರ್ಗಾಡಕ್ಕಂತೂ ಹೋಗಲ್ಲ, ಸುಮ್ಮ ಮನೆಗೆ ಹೋಗ್ಬಿಡ್ತೇವೆ ಈಗ. ನಾವು ಒಂದು ನಲ್ವತ್ತೈದು ನಿಮಿಷ ಇಲ್ಲ ಒಂದು ತಾಸು ಜರ್ನಿ ಹೋಗ್ಬಿಡ್ತೇವೆ ಆರಾಮ್ ಸರಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನಿಸ್ತಂತ. ಮತ್ತು ಮುಂದಿನ ವೀಡಿಯೋದಾಗ ಸಿಗಮು. Take care, bye.